ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to the my channel friends. ಫಂಕ್ಷನ್ಗಳು ಶುರುವಾಗಿವೆ, ಪಾರ್ಲರ್ಗೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಹೋಮ್ಮೇಡಾಗಿ ಮನೆಯಲ್ಲೇ ಸಖತ್ತಾಗಿರುವಂಥ ಫೇಸ್ ಪ್ಯಾಕನ್ನು ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ತಯಾರು ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಯಾವುದು ಅಂತ ನೋಡೋದ. ಟೊಮೊಟೊ ಪ್ಯೂರಿ ತಗೊಂಡಿದ್ದೀನಿ. ಒಂದು ದೊಡ್ಡ ಪ್ರಮಾಣದ ಟೊಮೊಟೊ ಹಣ್ಣನ್ನು ನಾನಿಲ್ಲಿ ರಸ ತಗೊಂಡಿದ್ದೀನಿ. 2 ಸ್ಪೂನ್ ಕಾಫಿ ಪೌಡರ್ ತಗೊಂಡಿದ್ದೀನಿ. ನೀವು ಯಾವ ಕಾಫಿ ಪೌಡರ್ ಯೂಸ್ ಮಾಡ್ತೀರೋ ಅದನ್ನು ತಗೊಳ್ಳಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ತಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿಣದ ಪುಡಿ. ಒಂದು ಬಟ್ಲಿಗೆ ಟೊಮೊಟೊ ಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. 3 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. 1 ಸ್ಪೂನ್ ಕಾಫಿ ಪೌಡರ್ ಹಾಕೋತಾ ಇದ್ದೀನಿ. 2 ಸ್ಪೂನ್ ಮೊಸರನ್ನು ಹಾಕೋತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬಳಸಿರುವ ಪದಾರ್ಥಗಳೆಲ್ಲ ಮನೆಯಲ್ಲೇ ಆರಾಮಾಗಿ ಸಿಗುವಂಥದ್ದು, ಹೊರಗಡೆ ತರುವಂಥದ್ದೇನಿಲ್ಲ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅರಿಶಿಣದ ಪುಡಿ ಹಾಕೋದ್ರಿಂದ ಆ್ಯಂಟಿಸೆಪ್ಟಿಕ್ಕಾಗಿ ಕೆಲಸ ಮಾಡುತ್ತೆ ಹಾಗೂ ಒಳ್ಳೆ ಗ್ಲೋ ಬರುತ್ತೆ. ನೋಡಿ ಫ್ರೆಂಡ್ಸ್, ಫೇಸ್ ಪ್ಯಾಕ್ ರೆಡಿಯಾಗಿದೆ. ಎಸ್ಪೆಷಲಿ ಫಂಕ್ಷನ್ಗಳಿಗೆ ಅಂತಲೇ ರೆಡಿ ಮಾಡಿರುವಂಥ ಫೇಸ್ ಪ್ಯಾಕ್, ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಮಾಡಿರುವಂಥದ್ದು. ಮೊಸರು, ಟೊಮೊಟೊ ರಸ ಹಾಗೂ ಕಾಫಿ ಪೌಡರ್ ನಮಗೆ ಒಳ್ಳೆ ಗ್ಲೋ ಬರಲಿಕ್ಕೆ ಸಹಾಯಕಾರಿಯಾಗುತ್ತೆ. ನಾವು ಇದನ್ನು ಕುತ್ತಿಗೆ, ಮುಖ, ಕೈಕಾಲುಗಳಿಗೆ ಅಪ್ಲೈ ಮಾಡಿ 20 ನಿಮಿಷಗಳು ಬಿಟ್ಟು ತಣ್ಣೀರಿನಿಂದ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಮಗೆ ಮೊದಲನೇ ಸಾರಿ ಹಾಕಿದಾಗಲೇ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಇದರಲ್ಲಿ ಬಳಸಿರುವಂಥ ವಸ್ತುಗಳೆಲ್ಲ ಮನೆಯಲ್ಲಿ ಆರಾಮಾಗಿ ಸಿಗುವಂಥದ್ದು. ಅಕ್ಕಿ ಹಿಟ್ಟು ಬಳಸಿದ್ದೀವಿ, ಇದು ನಮಗೆ ಸ್ಕಿನ್ ಟೈಟ್ನೆಸ್ ಕೂಡ ಆಗುತ್ತೆ ಹಾಗೂ ಒಳ್ಳೆಯ ರೀತಿಯ ಹೊಳಪನ್ನು ಕೂಡ ಬರುತ್ತೆ. ಈ ಫೇಸ್ ಪ್ಯಾಕನ್ನು ಹಾಕಿ ಮುಖವನ್ನು ನೀಟಾಗಿ ರಬ್ ಮಾಡಬೇಕು. ರೌಂಡಾಗಿ ನಾವು ಮಸಾಜ್ ಮಾಡ್ತಾ ಮಾಡ್ತಾ ಹಾಗೇ ಬಿಡಬೇಕು. 20 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನೀಟಾಗಿ ತಣ್ಣೀರಿನಿಂದ ವಾಶ್ ಮಾಡ್ಕೊಳ್ಳಿ. ವಾರಕ್ಕೆ 2 ಬಾರಿ ಇದನ್ನು ಯೂಸ್ ಮಾಡಿ. ಇದರ ರಿಸಲ್ಟ್ನ ನೀವೇ ನೋಡಿ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಫಂಕ್ಷನ್ಗಳಿಗೆ ಈ ರೀತಿ ನಾವು ಫೇಸ್ ಪ್ಯಾಕನ್ನು ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಉಪಯೋಗಕಾರಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಅರಿಶಿಣದ ಪುಡಿ ಹಾಕಿರೋದ್ರಿಂದ ನಮಗೆ ಒಳ್ಳೆಯ ರೀತಿಯ ಗ್ಲೋ ಬರುತ್ತೆ ಹಾಗೂ ಯಾವುದೇ ರೀತಿಯ ಆ್ಯಂಟಿಸೆಪ್ಟಿಕ್ ಗುಣವನ್ನು ಕೂಡ ಅರಿಶಿಣದ ಪುಡಿ ಹೊಂದಿದೆ. ನೋಡಿರಲ್ಲ ಫ್ರೆಂಡ್ಸ್, ಇವತ್ತಿನ ಫೇಸ್ ಪ್ಯಾಕ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಬ್ಯೂಟಿ ಟಿಪ್ಸ್ ಹಾಗೂ ರುಚಿಕರವಾದ ಅಡುಗೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.